ಎಲ್ಲರಿಗೂ ನಮಸ್ಕಾರ, ನಾನು ಆಶಾ. ನಾನಿವತ್ತು ನಿಮಗೆ ಮೆಹಂದಿಯಲ್ಲಿ ನಿಶಾ ಪ್ಯಾಕೆಟ್ ಬರುತ್ತಲ್ವ, ಮೆಹಂದಿ ಪ್ಯಾಕೆಟು, ಅದರದ್ದು ರಿವ್ಯೂವನ್ನು ತೋರಿಸ್ತಾ ಇದ್ದೀನಿ. ಕೆಲವರು ಕೇಳ್ತಾ ಇದ್ದರು, ನಮಗೆ ಕಲರಿಂಗಿಗೋಸ್ಕರ ಯಾವುದು ನಾವು ಪ್ಯಾಕೆಟ್, ರೆಡಿ ಪ್ಯಾಕೆಟನ್ನು, ಅಂದರೆ ಈಗ ಬೀಟ್ರೂಟ್ ಜ್ಯೂಸು, ಕಾಫಿ ಡಿಕಾಕ್ಷನ್ನು ಇದ್ಯಾವುದು ಇಲ್ದಲೆ, ತುಂಬ ಹೆವಿ ಕೆಮಿಕಲ್ಲು ಇಲ್ಲದೆ ಇರೋ ಮೀಡಿಯಮ್ ನಾವು ಮಾರ್ಕೆಟಿಂದ ತೊಗೊಂಡ್ಬಿಟ್ಟು ಮೆಹಂದಿಯನ್ನು ಯಾವ್ದು ಹಚ್ಕೋಬಹುದು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾನು ಎರಡು ಸಜೆಸ್ಟ್ ಮಾಡ್ತೀನಿ. ಒಂದು ಪುಷ್ಪ ಅಂತ ಬರುತ್ತೆ, ಇದೊಂದು ನಿಶಾ. ಪುಷ್ಪ ನಿಮ್ಗೊಂದು 10 ರುಪೀಸಲ್ಲೆಲ್ಲ ಸಿಗುತ್ತೆ. ಅಂದರೆ ತುಂಬ ಸ್ವಲ್ಪ ಪ್ಯಾಕೆಟ್ ಇರುತ್ತೆ ಅದು, ಒಂದು ಸ್ಪೂನಷ್ಟಿರುತ್ತೆ. ಅದಕ್ಕೆ ಜಾಸ್ತಿ ತೆಳು ಮಾಡಿಕೊಂಡು ಲಲಿತ ಹಚ್ಕೊಂಡ್ರೆ ಆಯಿತು. ಅದನ್ನೇ ನಾರ್ಮಲ್ ನಾವು ಬೇರೆ ಮೆಹಂದಿನ ಏನು ದಪ್ಪ ತಿಕ್ನೆಸ್ಸಲ್ಲಿ ಹಚ್ಕೋತೀವಲ್ಲ, ಆ ಥರ ಎಂತ ಬೇಕು ಅಂತ ಏನಿಲ್ಲ. ಆಯಾ ಪ್ಯಾಕೆಟ್ ಹಿಂದ್ಗಡೆನೇ ನಿಮಗೆ ಎಷ್ಟು ಹಾಕೋಬೇಕು ಅಂತಲೂ ಕೊಟ್ಟಿರ್ತಾರೆ, ಅದೇ ಕನ್ಸಿಸ್ಟೆನ್ಸಿಲಿ ಹಾಕ್ಕೊಂಡ್ರೂ ಆಯಿತು. ಇನ್ನೊಂದು ಮೇನಾಗಿ ನೋಡಬೇಕಾಗಿರೋದು, ನಾನು ಮೆಹಂದಿ ಪ್ಯಾಕೆಟ್ ಹೇಳ್ಬೇಕಾದ್ರೆ ಅಮೋನಿಯಾ ಫ್ರೀ ಇರ್ಬೋದು ಅಥವಾ PPD free, ಇವೆಲ್ಲವನ್ನು ಸಹ ನೋಡಬೇಕು. ನಾನು ಯಾವ ರೀತಿ ಮೆಹಂದಿನ ಚಾಯ್ಸ್ ಮಾಡ್ಕೋಬೇಕು ಅನ್ನೋದನ್ನು ಸಹ ನಾನು ಒಂದು ವೀಡಿಯೋದಲ್ಲಿ ಹಾಕಿದ್ದೀನಿ, ಅದನ್ನು ಸಹ ನೀವು ಹೋಗಿ ಚೆಕ್ ಮಾಡ್ಬೋದು. ಅಂದರೆ ಮೆಹಂದಿ ಕೊಂಡ್ಕೋಬೇಕಾದ್ರೆ ಯಾವ ರೀತಿಯಾಗಿ ನಾವು ಚೆಕ್ ಮಾಡಿಬಿಟ್ಟು ಕೊಂಡ್ಕೋಬೇಕು ಅಂತೇಳಿ. ನೋಡಿ, ಇಷ್ಟಿದೆ ಅದು ಪ್ಯಾಕೆಟು. ನಾನು ಅದರೊಳಗಡೆನೇ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇನ್ನೂ ಸ್ವಲ್ಪ ಬೇಕು ಅಂದರೆ ಇದು ಡಿಪೆಂಡ್ಸ್, ನಿಮ್ಮ ಕೂದಲಿಗೆ ಎಷ್ಟಾಗುತ್ತೋ ಅಷ್ಟು. ನಿಮಗೆ ಸ್ವಲ್ಪ ಕೂದಲಿತ್ತು ಅಂದರೆ ಸ್ವಲ್ಪ ಅವ್ರು ಹೇಳಿದ್ಕಿಂತ ನೀರನ್ನು ಕಡಿಮೆ ಮಾಡ್ಕೊಳ್ಳಿ, ಇಲ್ಲ ಜಾಸ್ತಿ ಇತ್ತು ಅಂದರೆ ತುಂಬ ಉದ್ದ ಇದೆ ಅಂದರೆ ನೀವು ಇದು ಆ್ಯಕ್ಚುಲಿ ಒಂದು 15 ರುಪೀಸ್ಗೇನೋ ಒಂದಿದೆ ಪ್ಯಾಕೆಟು, 2 ಪ್ಯಾಕೆಟ್ ತೊಗೊಂಡು ಹಚ್ಕೋಬೋದು. ನನಗಿದು ಸ್ವಲ್ಪ ಕಮ್ಮಿ ಅನ್ನಿಸ್ತು, ಹಾಗಾಗಿ ನಾನು 1.5 ಪ್ಯಾಕೆಟ್ ಅಂತ ಅಂದ್ಕೊಳ್ಳಿ. ನನ್ನ ಹೇರ್ಸ್ಗೆ ಅಂದರೆ ನಾನು ತುಂಬ ದಟ್ಟವಾಗಿದೆ, ದಪ್ಪ ಇದೆ, ಹಂಗಾಗಿ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮಗೆ ಇದು ಒಂದು ಪ್ಯಾಕೆಟ್ ಅಂದರೆ ಇನ್ನೂ ತೆಳ್ಳ ಬೇಕಾದರೆ ಮಾಡ್ಕೋಬೋದು, ಯಾಕಂದರೆ ಇದು ಕಲರಿಂಗೋಸ್ಕರ ಅಷ್ಟೇ. ಇದು ಬೇರೆ ಮೆಹಂದಿ ಥರ ನಮಗೆ ಕೂದಲು ತಂಪಾಗಲಿಕ್ಕೆ ಅಂತ ಪೂರ್ತಿಯಾಗಿ ಇದನ್ನು ಹೇಳಲಿಕ್ಕಾಗೋದಿಲ್ಲ. ಇದು ಇರೋದರಲ್ಲೇ ಬೇರೆ ರೀತಿ ನಾವು ಕಲರಿಂಗ್ ಮಾಡ್ಕೊಂಡು ಬದಲು ಇದನ್ನು ನಾವು ಮೆಹಂದಿ ರೂಪದಲ್ಲಿ ಮಾಡ್ಕೋಬಹುದು. ಇದಕ್ಕೆ ಸ್ವಲ್ಪ ಹರ್ಬಲ್ ಕಲರಿಂಗ್ಸ್ ಎಲ್ಲ ಹಾಕೋದ್ರಿಂದ ಡೇಂಜರ್ಸ್ ಏನೂ ಇಲ್ಲ. ನಿಮಗೆ ಆ ರೀತಿ ಮೆಹಂದಿ ಕೆಲವೊಂದು ಸಲ ಹಂಗಾಗುತ್ತೆ ಅಂದರೆ ಕಿವಿ ಹಿಂಭಾಗದಲ್ಲಿ ಸ್ವಲ್ಪ ಹಚ್ಕೋಬೋದು. ಹಚ್ಕೊಂಡು 24 ಗಂಟೆ ಬಿಟ್ಬಿಟ್ಟು ಟೆಸ್ಟ್ ಮಾಡಿ ನೆಕ್ಸ್ಟ್ ನಿಮ್ಗೆ ಯಾವುದೇ ರೀತಿ ಕಡ್ತಾ ಇಲ್ಲಿ ಬರ್ತಾ ಇಲ್ಲ ಅಂದರೆ ಅದನ್ನು ನೀವು ಕಂಟಿನ್ಯೂ ಮಾಡ್ಬೋದು. ನೋಡಿ, ಇಷ್ಟು ತೆಳ್ಳ ಬೇಕಾದರೂ ಸಾಕಾಗತ್ತೆ. ಇದಕ್ಕಿಂತ ಸ್ವಲ್ಪ ಥಿಕ್ನೆಸ್ಸಲ್ಲಾದರೂ ಓಕೆ, ಇದಕ್ಕಿಂತ ತೆಳು ಅಂತೂ ಬೇಡ, ಇಷ್ಟು ಮಾಡ್ಕೊಳ್ಳಿ. ಇನ್ನೊಂದು, ಇದಕ್ಕೆ ನಾನು ಯಾವುದೇ ರೀತಿಯ ಕಾಫಿ ಡಿಕಾಕ್ಷನ್ ಇರ್ಬೋದು ಅಥವಾ ಲವಂಗ ಹಾಕೋದಿರ್ಬೋದು ಅಥವಾ ನೀಲಗಿರಿ ಎಣ್ಣೆ ಇರುತ್ತಲ್ವ ಅದನ್ನು ಹಾಕೋದಿರ್ಬೋದು, ಯಾವುದನ್ನು ಹಾಕಿಲ್ಲ. ಬೀಟ್ರೂಟ್ ಅದರದ್ದೇ ಓನ್ ಕಲರ್ ಇದೆ ಅದು. ಸೊ ಅದನ್ನು ಈಗ ಅಪ್ಲೈ ಮಾಡ್ಕೊ. ಇದನ್ನು ಇನ್ನೊಂದು ಪೂರ್ತಿ ಕೆಮಿಕಲ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಕಲರಿಂಗ್ ಏಜೆಂಟ್ ಆಗಿರೋದ್ರಿಂದ ಸ್ವಲ್ಪ ಡೈಸನ್ನು ಹಾಕಿ ಹಾಕಿರ್ತಾರೆ, ಬಟ್ ಅದು ಹಾರ್ಮ್ಫುಲ್ಲಾಗಿರಲ್ಲ ಅಂತ ಒಂದು ಹೇಳ್ಬೋದು ಅಷ್ಟೇ. ಯಾಕಂದರೆ ಇದನ್ನು ನಾನು ತುಂಬ ವರ್ಷಗಳಿಂದ ಯೂಸ್ ಮಾಡ್ಕೊಂಡು ಬಂದಿದ್ದೀನಿ. ನನಗೆ ಏನು ಆ ಥರ ಏರ್ ಫಾಲ್ ಆಗೋದಿರ್ಬೋದು ಅಥವಾ ಮತ್ತೊಂದು ಆ ಥರ ಏನು ಪ್ರಾಬ್ಲಮ್ ಆಗಿಲ್ಲ. ಏರ್ ಚೆನ್ನಾಗಿ ಗ್ರೋತ್ ಆಗಿದೆ. ಇನ್ನೊಂದು, ನೀವು ಇದನ್ನ ಇಷ್ಟ ಹಚ್ಚೋದಷ್ಟೇ ಅಲ್ಲದೆ ಅದ್ರ ಜೊತೆಗೆ ಏರ್ ಕೇರ್ ಸಹ ಮಾಡಬೇಕಾಗತ್ತೆ. ಇನ್ನೊಂದು, ಹಚ್ಚಲಿಕ್ಕೂ ಮುಂಚೆ ನಾನು ಮೆಹಂದಿಯನ್ನು ಕಲಿಸ್ಬಿಟ್ಟು ಒಂದು 4 ಅವರ್ಸ್ ಆಗೇ ಬಿಟ್ಟಿದ್ದೆ. ಅದಕ್ಕಿಂತ ಜಾಸ್ತಿ ಬೇಕಾಗಲ್ಲ ಇದಕ್ಕೆ. ನಾವೇನು ಮೆಟಾಲಿಕ್ಕು ಕಬ್ಬಿಣದ್ದು ಬಾಣಲಿ ಬೇಕು ಆ ಥರ ಏನಿಲ್ಲ. ಇದು ನಾರ್ಮಲ್ ಒಂದು ಯಾವ್ದಾದ್ರು ಪ್ಲಾಸ್ಟಿಕ್ ಬೌಲಲ್ಲಿ ಕಲಸಿಟ್ರೂ ಆಯಿತು. ನೋಡಿ, ನಾನೀಗ ಯಾವ ರೀತಿಯಾಗಿ ಹಚ್ತಾ ಇದ್ದೀನೋ ಅದೇ ರೀತಿಯಾಗಿ ನೀಟಾಗಿ ಹಚ್ಚಿ. ಇದು ಯಾರಿಗೆ ಯೂಸ್ ಆಗುತ್ತೆ ಅಂದರೆ, ಒಳಭಾಗದಲ್ಲೆಲ್ಲ, ಅಂದರೆ ಕೂದಲಿನ ಒಳಭಾಗದಲ್ಲೆಲ್ಲ ವೈಟ್ ಹೇರ್ಸ್ ಆಗಿರುತ್ತೆ, ಅಂಥವ್ರು ಸಹ ಮೆಹಂದಿ ಹಚ್ಕೋಬೇಕಾದ್ರೆ ಈ ರೀತಿಯಾಗಿ ಎಳೆ ಎಳೆಯಾಗಿ ಪದರ ಪದರ ತೊಗೊಂಡ್ಬಿಟ್ಟು ಲೇಯರ್ ಲೇಯರಲ್ಲಿ ಹಚ್ಕೊಟ್ಟು ಹೋಗಬೇಕು. ಯಾವಾಗೇ ಮೆಹಂದಿನ ಹಚ್ಚಿ ಎಣ್ಣೆ ತಲೆಯಲ್ಲಿ ಸ್ವಲ್ಪನೂ ಉಳಿಬಾರ್ದು. ನೀವು ಯಾವುದು ಹಚ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್. ಕಲರಿಂಗ್ ಅಂತ ಅಂದರೆ ಮೆಹಂದಿ ಎಣ್ಣೆ ತಲೆಯಲ್ಲಿ ಉಳಿಬಾರ್ದು, ಇಲ್ಲ ಕೂದಲು ತಂಪುಗೋಸ್ಕರ ಅಂದರೆ ನಡೆಯುತ್ತೆ. ಹಾಗೆಯೇ ಹಚ್ಚಲಿಕ್ಕೂ ಮುಂಚೆ ತಲೆಯಲ್ಲಿರ್ತಕ್ಕಂಥ ಸಿಕ್ಕನ್ನು ಚೆನ್ನಾಗಿ ಬಿಡಿಸ್ಕೊಳ್ಳಿ. ಸಿಕ್ ಯಾಕಂದರೆ ಹಚ್ಚಬೇಕಾದ್ರೆ ಅದು ಗಂಟು ಗಂಟಾಗಿ ಚೆನ್ನಾಗಿ ನೀಟಾಗಿ ಹಚ್ಚಲಿಕ್ಕೆ ನಮಗೆ ಎಲ್ಪ್ ಆಗಲ್ಲ. ನಮಗೆ ಸುಲಭ ಆಗಬೇಕು ಅಂದರೆ ನೀಟಾಗಿ ಗಂಟೆಲ್ಲ ಹೋಗಬೇಕು, ಆ ರೀತಿಯಾಗಿ ಮಾಡ್ಕೊಳ್ಳಿ. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಜಾಸ್ತಿ ಇದಕ್ಕೆ ಬುಡಕ್ಕೆ ಅಪ್ಲೈ ಮಾಡಬೇಕು ಅಂತೇನಿಲ್ಲ. ಯಾಕಂದರೆ ನೀವು ಕಲರಿಂಗೋಸ್ಕರ ಮಾಡೋದ್ರಿಂದ ಇದನ್ನು ಪೂರ್ತಿಯಾಗಿ ತುದಿ ತನಕನೂ ನೀಟಾಗಿ ಹಚ್ಕೊಳ್ತಾ ಹೋಗಿ. ಹಾಗೆಯೇ ಇದನ್ನು ವೈಟ್ ಹೇರ್ಸ್ ಇರೋರು ಸಹ ಆರಾಮಾಗಿ ಹಚ್ಕೋಬೋದು. ವೈಟ್ ಈಗ ಬೇರೆ ಥರ ಕೆಮಿಕಲ್ ಬೇರೆ ಥರದ್ದು ನಾನು ಹೇಳ್ತಾ ಇದ್ದೀನಿ, 5 ಮಿನಿಟ್ಸ್ 10 ಮಿನಿಟ್ಸಲ್ಲಿ ಅಂತ ಇರುತ್ತಲ್ವ, ಅದಕ್ಕೆ ಕಂಪೇರ್ ಮಾಡಿದ್ರೆ ಇವೆಲ್ಲನ ಒಳ್ಳೆಯದೇ. ಸೊ ಅವ್ರಿಗೇನಾಗುತ್ತಂದರೆ ಕೂದಲು ಒಂಥರ ಕೆಂಜಿ ಥರ ಆಗುತ್ತೆ, ಬ್ರೌನ್ ಆಗುತ್ತೆ, ಅಂದರೆ ಬರ್ಗ್ಯಾಂಡಿ ಕಲರ್ ಆ ಥರ ಎಲ್ಲ ಬರುತ್ತೆ. ಸೊ ಕೆಲವರು ಇಷ್ಟ ಇಲ್ಲ ಅನ್ನೋರು ಇದರಲ್ಲೇ ಬ್ಲ್ಯಾಕ್ ಸಿಗುತ್ತೆ, ಸೊ ಅದಕ್ಕೂ ಸಹ ಮೂವ್ ಆಗ್ಬೋದು. ನೋಡಿ, ನಾನು ಈ ಥರ ಸುತ್ತಾ ಇದ್ದೀನಲ್ಲ, ಆ ಥರ ಸುತ್ತಿ ಸುತ್ತಿ ಹಾಕೋಬೋದು. ನಿಮ್ಗೆ ಇನ್ ಕೇಸ್ ನಾ ಹಚ್ಕೊಳ್ಲಿಕ್ಕೆ ಏನಾದರೂ ಎಲ್ಪ್ ಬೇಕು ಅಂದರೆ ಅದು ನಾನು ಹಾಕ್ಕೊಂಡಲ್ಲ, ಆ ಥರ ಕ್ಲಿಪ್ಪನ್ನು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ನಾವು ಹೇಗೆ ತುರ್ಬನ್ನು ಬನ್ನನ್ನು ಕಟ್ತೀವಲ್ಲ ಅದೇ ರೀತಿಯಾಗಿ ಸುತ್ಕೋತಾ ಸುತ್ಕೋತಾ ಹೋಗಬೇಕು. ಈ ರೀತಿ ಮೇನ್ ಮಾಡೋದ್ರಿಂದ ಒಳಭಾಗದಲ್ಲಿರೋ ಕಲರ್ ಕೂದಲು ಸಹ ಕಲರ್ ಆಗುತ್ತೆ. ಇನ್ ಕೇಸ್ ನಿಮ್ಗೆ ಏನಾದ್ರಲ್ಲಿ ವೈಟ್ ಹೇರ್ಸ್ ಎಲ್ಲ ಇತ್ತು ಅಂದರೆ ಅದು ಸಹ ನೀಟಾಗಿ ಕವರ್ ಆಗ್ತಾ ಹೋಗುತ್ತೆ. ಕೆಲವ್ರಿಗೆ ಏನಾಗುತ್ತೆ ಅಂದರೆ ಮುಂದೆ ಅಷ್ಟೇ ವೈಟ್ ಹೇರ್ಸ್ ಇರುತ್ತೆ, ಇನ್ನು ಕೆಲವ್ರಿಗೆ ಹಿಂದೆಲ್ಲ ಇರುತ್ತೆ, ಇನ್ನು ಕೆಲವ್ರಿಗೆ ಒಳಭಾಗದಲ್ಲಿರುತ್ತೆ, ಮೇಲೆ ಅಷ್ಟು ಕಾಣಲ್ಲ. ಸೊ ಅಂಥವ್ರಿಗೆಲ್ಲನೂ ಸಹ ಈ ರೀತಿಯಾಗಿ ಲೇಯರ್ ಲೇಯರ್ ತೊಗೊಂಡು ತೊಗೊಂಡು ಹಚ್ಕೊಳ್ತಾ ಹೋದರೆ ತುಂಬ ಯೂಸ್ ಆಗುತ್ತೆ. ಫಸ್ಟು ಆ ರೀತಿ ಸುತ್ತಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಮೆಹಂದಿನ ತೊಗೊಂಡ್ಬಿಟ್ಟು ಆ ಸುತ್ತಿರೋ ಎಳೆಗೆನೂ ಸಹ ಹಚ್ಚಬೇಕು. ಆ ರೀತಿ ಹಚ್ಕೋತಾ ಬಂದಾಗ ಹಿಂದೆ ಮುಂದೆ ಏನಾದರೂ ಸ್ವಲ್ಪ ಕೂದಲು ಉಳ್ಕೊಂಡಿತ್ತು ಅಂದರೂ ಸಹ ಅದು ನೀಟಾಗಿ ಕವರ್ ಆಗುತ್ತೆ. ಯಾಕಂದರೆ ಇದು ತೆಳು ಇರೋದ್ರಿಂದ, ಮೆಹಂದಿ ತುಂಬ ದಪ್ಪ ಇಲ್ಲ ಅಲ್ವಾ, ತೆಳು ಇರೋದ್ರಿಂದ ನೀಟಾಗಿ ಅದು ಸಹ ಎಲ್ಲ ಏರ್ಸು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಯಾವುದೇ ರೀತಿಯ ಡೇಂಜರ್ ಅಂತೂ ಇಲ್ಲ. ಯಾಕಂದರೆ ನಾನು ಇದನ್ನು ತುಂಬ ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ಇದನ್ನು ರೆಗ್ಯುಲರ್ ಯೂಸ್ ಮಾಡಲ್ಲ, ಯಾಕಂದರೆ ನಾನು ರೆಗ್ಯುಲರಾಗಿ ನಾರ್ಮಲ್ ಪ್ಯಾಕೆಟ್ಸನ್ನು ಯೂಸ್ ಮಾಡ್ತೀನಿ. ಈಗ ಲೂಸ್ ಪೌಡ್ರ್ ಬರುತ್ತೆ ಆ ಥರ, ಇಲ್ವಾ ಪತಂಜಲಿ, ಹಾತಿ ಮೆಹಂದಿ, ರಾಜಸ್ಥಾನಿ, ಈ ಥರ ಕೆಲವೊಂದು ಪ್ಯಾಕೆಟ್ಸ್ ಬರುತ್ತೆ, ಅದನ್ನು ನಾನು ರೆಗ್ಯುಲರ್ ಯೂಸ್ ಮಾಡ್ತೀನಿ. ಇದನ್ನು ನಾನು ಯಾವಾಗ ಯೂಸ್ ಮಾಡ್ತೀನಿ ಅಂದರೆ ಕೆಲವೊಂದು ಫಂಕ್ಷನ್ಸ್ಗೆ ಹೋಗ್ಬೇಕಾದ್ರೆ ಏನಾದ್ರೂ ನನಗೆ ಆ ಥರ ಕಲರ್ ಬೇಕು ಅನ್ನಿಸ್ತು, ಆ ಥರ ಕಲರಿಂಗ್ ಇಷ್ಟ ಅನಿಸುತ್ತೆ ಅಂದರೆ ಆವಾಗ ಮಾತ್ರ ಇದನ್ನು ನಾನು ಯೂಸ್ ಮಾಡ್ತೀನಿ. ನಿಮಗೆ ಲಾಸ್ಟಲ್ಲಿ ಗೊತ್ತಾಗುತ್ತೆ ಯಾವ ರೀತಿ ಕಲರ್ ಬರುತ್ತೆ ಅಂತೇಳ್ಬಿಟ್ಟು. ಇದನ್ನು ಹಚ್ಚಿದ ಮೇಲೆ ಸೇಮ್ ಬೇರೆ ಮೆಹಂದಿಗೆ ಯಾವ ರೀತಿಯಾಗಿ ನೀವು ಪ್ರೊಸೆಸ್ ಮಾಡ್ತೀರೋ, ಅಂದರೆ ಮೆಹಂದಿ ಹಚ್ಚಿದ ದಿನ ಶಾಂಪು ಹಾಕಿ ಅಥವಾ ಸೀಗೆಕಾಯಿ ಹಾಕಿ ಏನೂ ಹಾಕಿ ತಲೆಸ್ನಾನ ಮಾಡಬಾರ್ದು, ಬರೀ ಪ್ಲೇನ್ ವಾಟ್ರಲ್ಲಿ ಮಾಡಬೇಕು. ಹಾಗೆಯೇ ಇನ್ನೊಂದು, ಯಾವಾಗೇ ಆಗಲಿ ತಲೆಸ್ನಾನ ಮಾಡಬೇಕಾದ್ರೆ ತುಂಬ ಬಿಸಿ ಬಿಸಿಯಾಗಿರೋ ನೀರನ್ನು ತಲೆಸ್ನಾನ ಮಾಡಬಾರ್ದು. ನೋಡಿ, ನಾನು ಈಗ ಕವರ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದೇನೆಂದರೆ, ನಾವು ಮುಖ ತೊಳಿಬೇಕಾದ್ರೆ ನಮಗೆ ಮುಂದ್ಗಡೆ ಏನಾದರೂ ವೈಟ್ ಹೇರ್ಸ್ ಇರೋರಿಗೆ ಹೇಳ್ತಾ ಇದ್ದೀನಿ, ಅಲ್ಲೇ ಜಾಸ್ತಿ ಬೇಗ ವೈಟ್ ಆಗಿಬಿಡುತ್ತೆ. ಅಂದರೆ ತಲೆ ತುಂಬ ಮೆಹಂದಿ ಹಚ್ಕೊಂಡಿರೋದೆಲ್ಲ ಇರುತ್ತೆ, ಅಲ್ಲಷ್ಟೇ ಇರುತ್ತೆ, ಅಲ್ಲಿ ಸ್ವಲ್ಪ ದಪ್ಪ ಹಾಕಬೇಕು. ನೋಡಿ, ನಾನೀಗ ಮೆಹಂದಿ ಹಚ್ಚಿ ಒಂದು ವಾಶ್ ಆದಮೇಲೆ ತೋರಿಸ್ತಾ ಇದ್ದೀನಿ. ಎಲ್ಲೆಲ್ಲಿ ವೈಟ್ ಹೇರ್ಸ್ ಇದೆಯೋ ಅದು ಆ ಕಲರಿಗೆ ಕಾಣುತ್ತೆ ನೋಡಿ. ನಾನಿನ್ನೂ ಈಗ ಶಾಂಪು ಹಾಕಿಲ್ಲ, ಶಾಂಪು ಆಯಿತು, ಸೀಗೆಕಾಯಿ ಆಯಿತು, ಏನೂ ಅಪ್ಲೈ ಮಾಡಿಲ್ಲ. ಕೂದಲು ಸಹ ಚೆನ್ನಾಗಿ ಶೈನ್ ಬಂದಿದೆ, ಆದರೆ ಸ್ವಲ್ಪ ರಫ್ ಅನ್ನಿಸ್ತಾ ಇರುತ್ತೆ, ಯಾಕಂದರೆ ನಾವು ಒಂದು ಶಾಂಪು ಹಾಕಿದ ಮೇಲೇ ಅದು ಸರಿ ಹೋಗೋದು. ಈಗ ನೋಡಿ ಕಾಣ್ತಿರ್ಬೋದು, ಈ ಕಲರ್ ಕಾಣ್ತಾ ಇದೆ. ಯಾಕಂದರೆ ಮೆಹಂದಿ ಕಂಪ್ಲೀಟಾಗಿ ಹೋಗಿರಲ್ಲ, ಹಾಗಾಗಿ ಸ್ವಲ್ಪ ಕೈಗೆ ಅದು ರಫ್ ಅಂತ ಅನ್ನಿಸ್ತಾ ಇರುತ್ತೆ. ನೀವು ಒಂದಿನ ಎಣ್ಣೆನ ಹಚ್ಚಿ ಬಿಡಬೇಕು, ಚೆನ್ನಾಗಿ ಮಸಾಜ್ ಮಾಡಿ. ಸೊ ಯಾವತ್ತೂ ತಲೆಸ್ನಾನ ಮಾಡಿದ ದಿನ ಎಣ್ಣೆ ಹಾಕಬೇಡಿ, ನೆಕ್ಸ್ಟ್ ಡೇ ಎಣ್ಣೆ ಹಾಕಿ ಅವತ್ತು ಒಂದೆರಡು 2 ಅವರ್ಸ್ ಬಿಟ್ಟ ಮೇಲೆ ತಲೆಸ್ನಾನ ಮಾಡಿ. ನೋಡಿ, ಈಗ ತೋರಿಸ್ತಾ ಇದ್ದೀನಿ ಬಿಸಿಲಿಗೆ ನಿಂತರೆ ಯಾವ ರೀತಿಯಾಗಿ ಶೇಡ್ ಕಾಣ್ತಾ ಇದೆ ಅಂತೇಳಿ. ಆ್ಯಕ್ಚುಲಿ ಇದು ನಾರ್ಮಲಾಗಿ ಅಪೋಸಿಟಾಗಿ ನೋಡಿದಾಗ ನಮಗೆ ಬ್ಲ್ಯಾಕ್ ಅನಿಸುತ್ತೆ, ಆದರೆ ಶೇಡ್ ಬರುತ್ತೆ ನೋಡಿ. ನೀವು ಏನಾದರೂ ಫಂಕ್ಷನ್ಸ್ಗೆ ಹೋಗ್ತಾ ಇದ್ರಿ ಹಂಗಿದ್ದಾಗ ಅಥವಾ ಫ್ರೀ ಹೇರ್ಸ್ ಬಿಡ್ತೀರ ಅಂದಾಗ ಅದು ಬಿಸಿಲಿಗೆ ಶೇಡ್ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ಯಾರಿಗಾದ್ರೂ ಬರ್ಗಂಡಿ ಕಲರ್ ಅಥವಾ ಬ್ರೌನ್ ಕಲರಲ್ಲಿ ಬೇಕು ಅಂತ ಅನಿಸಿದ್ರೆ ಇದನ್ನು ಅಪ್ಲೈ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ. ನನ್ನ ಸ್ವಂತ ಅಭಿಪ್ರಾಯ ಹೇಳಬೇಕು ಅಂದರೆ ಇದನ್ನು ರೆಗ್ಯುಲರಾಗಿ ಬೇಡ, ಯಾವಾಗಾದರೂ ಒಂದು ಸಲ ಯೂಸ್ ಮಾಡಿದ್ರೆ ಓಕೆ. ನೋಡಿ, ಡೈರೆಕ್ಟಾಗಿ ನೋಡಬೇಕಂದ್ರೆ ಆ ಕಲರ್ ಕಾಣಲ್ಲ, ಈ ರೀತಿಯಾಗಿ ಬ್ಲ್ಯಾಕೇ ಅಂತಲೇ ಅನಿಸುತ್ತೆ. ಆದರೆ ಶೇಡ್ ಬಂದಾಗ ಬಿಸಿಲಿಗೆ ಹೋದರೆ ಆ ಥರ ಚೆನ್ನಾಗಿ ಕಾಣ್ತಾ ಇರುತ್ತೆ. ಎಲ್ರಿಗೂ ಇಷ್ಟ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಬಟ್ ನನಗಂತೂ ಅಕೇಶನ್ಲಿ ಆ ಥರ ಇಷ್ಟ ಆಗುತ್ತೆ. ಇಷ್ಟ ಆಗೋರು ಅದನ್ನು ಯೂಸ್ ಮಾಡ್ಕೋಬೋದು. ವೈಟ್ ಹೇರ್ ಇರೋರು ಸಹ, ಈಗ ನಮಗೆ ಬೇರೆ ಕಲರ್ಸ್ ಬೇಡ ಅನ್ನೋರು ಇಷ್ಟ ಆಗೋರು ಇದನ್ನು ಯೂಸ್ ಮಾಡ್ಬೋದು. ಕೆಲವ್ರಿಗಂತೂ ಇದು ಯೂಸ್ ಆಗುತ್ತೆ ಅಂತೇಳಿ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತೇಳಿ ಓಕೆ ಕೊಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you.